ಅದ ಕುಸಿಯ ನೆಲವಿಹುದು ಮಂಕುತಿಮ್ಮ.
ಕ್ಷಮಿಸಿ, ಪುಸ್ತಕ ನೋಡ್ತಾ ಮರ್ತ್ಬಿಟ್ಟಿದ್ದೆ. ಅದು ಇವತ್ತಿನ ವ್ಯಕ್ತಿಗಳ ಪರಿಚಯದ ಸ್ಕ್ರಿಪ್ಟ್ ನೋಡ್ತಿದ್ದೆ. ಇವತ್ತಿನ ವ್ಯಕ್ತಿ ಯಾರು ಅಂತ ಕೇಳಿದ್ರಾ? ಅದಕ್ಕೆ ಮುಂಚೆ ಒಂದು ಪುಟ್ಟದೊಂದು ಕತೆ ಹೇಳ್ತೀನಿ. ಮೊನ್ನೆ ಏನಾಯ್ತು, ಬೆಳಿಗ್ಗೆ ನಮ್ಮ ಪಕ್ಕದ ಮನೆ ಹುಡುಗ, 10 ವರ್ಷ ಅವನಿಗೆ, ಅವ್ನು ಬಂದು ಚಾಕ್ಲೇಟ್ ಕೊಟ್ಟು, ಅಂಕಲ್ ಇವತ್ತು ಸಂಜೆ ನನ್ನ ಬರ್ತ್ಡೇ ಬರಬೇಕು ಅಂತಂದ. ನಾನು ಒಳ್ಳೇದಾಗ್ಲಪ್ಪ, ಹ್ಯಾಪಿ ಬರ್ತ್ಡೇ, ಚೆನ್ನಾಗಿರು ಅಂತ ಅಂದ್ಬಿಟ್ಟು ವಿಶ್ ಮಾಡಿ ಕಳಿಸ್ದೆ. ಸಂಜೆ ನಾನು ಬರ್ತ್ಡೇ ಕರೆದಿಂದಲ್ಲ ನೋಡೋಣ ಅಂತ ಅಂದ್ಬಿಟ್ಟು ಕೆಲಸ ಮುಗಿಸಿ ಸಂಜೆ ಹೋದೆ. ಅವನ ತಾಯಿ ಅವನಿಗೆ ಬರ್ತ್ಡೇ ಪಾರ್ಟಿ ಮಾಡೋದ್ ಬಿಟ್ಬಿಟ್ಟು ಬಾಯಿಗೆ ಬಂದಂಗೆ ಬೈತಿದ್ರು. ನಾನು ಇದೇನು ಬರ್ತ್ಡೇ ಅಂತ ಕರೆದಿದ್ದಾರೆ, ಇಲ್ಲಿ ನೋಡಿದ್ರೆ ಇವನಿಗೆ ಬಾಯಿಗೆ ಬಂದಂಗೆ ಬೈತಿದಾರಲ್ಲ, ಏನು ವಿಷಯ ಅಂತ ಅಂದ್ಬಿಟ್ಟು ಆ ಆಂಟಿನ ಕೇಳಿದೆ. ಏನಪ್ಪ ನೀನು, ಏನ್ ಬರ್ತ್ಡೇ, ಏನು ಬರ್ತ್ಡೇ ಏನಕ್ಕೆ ಮಾಡ್ಬೇಕು ನಾನು ಅಂತ ಎಲ್ಲ ಆಫ್ ಲೈನಲ್ಲಿ ಮಾತಾಡ್ತಿದ್ರು. ನೋಡು, ಇವತ್ತು ಸಂಜೆ ಸ್ಕೂಲಿಂದ ಬರ್ತಾ ಅವ್ರು ರಿಪೋರ್ಟ್ ಕಾರ್ಡ್ ತಗೊಂಬಂದ ನೋಡಿಲ್ಲಿ ಅಂತ ತೋರಿಸಿದ್ರು. ನಾನು ನೋಡಿದೆ, 80% ಬಂದಿತ್ತು. ಖುಷಿಯಾಗಿ 80% ಬಂದಿದೆಯಲ್ಲ, ಕಂಗ್ರ್ಯಾಚುಲೇಷನ್ಸ್, ನಿನಗೆ ಡಬಲ್ ಕಂಗ್ರಾಟ್ಸ್ ಅಂತ ಹೇಳಿದೆ. ಅದಕ್ಕೆ ಆಂಟಿ ಸಿಕ್ಕಾಪಟ್ಟೆ ಸಿಟ್ಟು ಮಾಡ್ಕೊಂಡು, ಏನಪ್ಪಾ ನೀನು ಹಂಗೆ ಮಾತಾಡ್ತೀಯ, 80% ತೆಗೆದ್ರೆ ಈ ಕಾಲದಲ್ಲಿ ಏನಾಗುತ್ತೆ ಹೇಳು? ಅಲ್ಲಿ ನೋಡು, ಆ ಪಕ್ಕದ ಮನೆ ಚಿಂಟುಗೆ 90%, ಆ ಅವಳಿಗೆ 95%, ಇವನಿಗೆ 98%, ಇವನ್ ಬರೀ 80% ತಗೊಂಡ್ರೆ ಹೆಂಗೋ ಅಂತೆಲ್ಲ ಮಾತಾಡ್ತಿದ್ರು. ನನಗೆ ಆ ಕ್ಷಣಕ್ಕೆ ನೆನಪಾಗಿದ್ದು ಕನ್ನಡದ ಒಬ್ಬ ಮೇರು ವ್ಯಕ್ತಿ. ಆ ವ್ಯಕ್ತಿ SSLCನೂ ಪೂರೈಸಕ್ಕಾಗದೆ SSLCನಲ್ಲೇ ಫೇಲ್ ಆಗಿ, ಅದು ಕನ್ನಡದಲ್ಲಿ ಫೇಲ್ ಆಗಿ ಮುಂದೆ ಮೈಸೂರು ಯೂನಿವರ್ಸಿಟಿಯ ಗೌರವ ಡಾಕ್ಟರೇಟ್ ಪಡ್ಕೊಂಡಂತ ವ್ಯಕ್ತಿ. ಅಷ್ಟೇ ಅಲ್ಲ, ಮುಂದೆ ಅವರು ಬರೆದ ಪುಸ್ತಕಗಳು ಮೈಸೂರು ಯೂನಿವರ್ಸಿಟಿಯ MA Kannada ವಿದ್ಯಾರ್ಥಿಗಳಿಗೆ ಟೆಕ್ಸ್ಟ್ ಆಗಿತ್ತು ಅಂತಂದ್ರೆ ನಿಮ್ಗೆಲ್ರಿಗೂ ಆಶ್ಚರ್ಯ ಆಗುತ್ತಲ್ಲ. ಯಾರು ಗೊತ್ತಾ? ಮಂಕುತಿಮ್ಮನ ಕಗ್ಗದ ಕರ್ತೃ ಡಿ.ವಿ ಗುಂಡಪ್ಪನವರು.
ಇಳೆಯಿಂದ ಮೊಳಕೆ ಹೊಗೆ ಒಂದು ತಮಟೆಗಳಿಲ್ಲ, ಫಲಮಾಗುವಂದು ತುತ್ತೂರಿದನಿಲ್ಲ.
DVG ಅಂದ್ರೆ ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪ ಅಂತ ಅನ್ನೋದು ಅವರ ಪೂರ್ತಿ ಹೆಸರು. ಅವರ ಹೆಸರಿನಲ್ಲೇ ದೇವನಹಳ್ಳಿ ಇದೆಯಲ್ಲ, ಈ ದೇವನಹಳ್ಳಿ ಈ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ದೇವನಹಳ್ಳಿ ಅಲ್ಲ, ಕೋಲಾರ ಜಿಲ್ಲೆ ಮುಳಬಾಗಲ್ ತಾಲೂಕಿನಲ್ಲಿ ಒಂದು ದೇವನಹಳ್ಳಿ ಇದೆ. ಆ ದೇವನಹಳ್ಳಿನಲ್ಲಿ 1887 ಮಾರ್ಚ್ 17ರಂದು ಹುಟ್ಟಿದವರು ನಮ್ಮ ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪ ಅಂದ್ರೆ DVG ಅವರು. ಇವ್ರದ್ದು ಮೂಲತಃ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕೇನಲ್ಲ. ಇವರ ಪೂರ್ವಿಕರು ಅಂದ್ರೆ ಇವರ ಮುತ್ತಾತನ ಕಾಲದಲ್ಲಿ ಇವರೆಲ್ಲರೂ ತಮಿಳುನಾಡಿನ ತಿರುಚಿನಾಪಳ್ಳಿ, ಅಂದ್ರೆ ಇವತ್ತು ನಾವು ಟ್ರಿಚಿ ಅಂತ ಏನ್ ಕರಿತೀವಲ್ಲ, ತಿರುಚಿನಾಪಳ್ಳಿಯಿಂದ ವಲಸೆ ಬಂದು ಮುಳಬಾಗಿಲಿನ ದೇವನಹಳ್ಳಿಯಲ್ಲಿ ನೆಲೆಸಿದಂತ ಕುಟುಂಬ. DVG ಅವರು ಹುಟ್ಟೋ ಸಮಯಕ್ಕೆ ಅವರ ಮನೇಲಿ ಹಾಸು ಹೊದ್ಕೊಳ್ಳುವ ಬಡತನ. ಹಾಗಾಗಿ ಯಾವುದೇ ವಿಶೇಷ ಅಕ್ಕರೆ, ಪ್ರೀತಿ, ಇವತ್ತಿನ ಪೇರೆಂಟ್ಸ್ ಒಂದೊಂದೇ ಮಗು ಅಂತ ಹೇಳಿ ಮಾಡ್ತಾರಲ್ಲ, ಆ ರೀತಿ ಯಾವುದೇ ಪ್ಯಾಂಪರ್ಡ್ ಕಿಡ್ ಆಗಿ ಬೆಳಿಲಿಲ್ಲ DVG ಅವರು. ಮುಳಬಾಗಿಲು ಮತ್ತು ಸುತ್ತಮುತ್ತ ಇರೋ ಶಾಲೆಗಳಲ್ಲಿ ಅವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿದ್ರು. ಪ್ರೌಢಶಾಲೆ ಓದೋಕೆ ಅಂತ ಹೇಳಿ DVG ಅವರು ಮೊಟ್ಟ ಮೊದಲನೇ ಸಲ ಮೈಸೂರಿಗೆ ಬಂದ್ರು. ಆದ್ರೆ SSLC ನಲ್ಲಿ ಕನ್ನಡ ಮತ್ತು ಗಣಿತ ಪಾಸ್ ಮಾಡಕ್ಕಾಗದೆ DVG ಅವರು ಫೇಲ್ ಆಗ್ಬಿಟ್ರು.
ಬೆಳಕೀವ ಸೂರ್ಯ ಚಂದ್ರರದೊಂದು ಸತಿಲ್ಲ.
ಒಂದ್ಸಲ SSLC fail ಆದ್ಮೇಲೆ DVG ಅವರಿಗೆ ಮೈಸೂರಲ್ಲಿ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಅವ್ರು ಏನ್ ಮಾಡ್ತಾರೆ, ತಮ್ಮ ಹುಟ್ಟೂರು ಮುಳಬಾಗಿಲಿನ ದೇವನಹಳ್ಳಿಗೆ ವಾಪಸ್ ಹೋಗ್ತಾರೆ. ಒಂದು ಶಾಲೆನಲ್ಲಿ ಹಂಗಾಮಿ ಶಿಕ್ಷಕನಾಗಿ ಕೆಲಸ ಸಿಗುತ್ತೆ. ಅಲ್ಲಿ ಆ ಕೆಲಸ ಮಾಡ್ತಿರ್ತಾರೆ. ಆದ್ರೆ ಸ್ವಲ್ಪ ಕಾಲದಲ್ಲಿ ಆ ಕೆಲಸನೂ ಹೊರಟೋಗುತ್ತೆ. ಇದಾದ್ಮೇಲೆ DVG ಕೋಲಾರದ ಚಿನ್ನದ ಗಣಿಲಿ ಒಂದು ಸೋಡಾ ಫ್ಯಾಕ್ಟರಿಲಿ ಸ್ವಲ್ಪ ಕಾಲ ಕೆಲಸ ಮಾಡ್ತಾರೆ.
ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ.
ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ.
ಆಗ DVG ಅವರು ಏನನ್ಕೋತಾರೆ, ಬೆಂಗಳೂರಿಗೆ ಹೋಗಿ ಏನಾದ್ರು ಕೆಲಸ ಹುಡ್ಕೋಣ ಅಂತ ಹೇಳಿ ಬೆಂಗಳೂರಿಗೆ ಬರ್ತಾರೆ. DVG ಬೆಂಗಳೂರಿಗೆ ಬಂದು ಅವ್ರು ಪಡೆದೇ ಇರೋ ಕಷ್ಟನೇ ಇಲ್ಲ ಅಂತ ಹೇಳಿದ್ರೆ ತಪ್ಪಲ್ಲ. ಯಾಕೆ ಗೊತ್ತಾ? 1905ರಿಂದ ಸುಮಾರು ಒಂದು 2-3 ವರ್ಷಗಳ ಕಾಲ ಚಾಮರಾಜಪೇಟೆಯಿಂದ ನಡೆಯೋಕ್ ಶುರು ಮಾಡಿದ್ರೆ ಶಿವಾಜಿನಗರ ಮಾರ್ಕೆಟ್ ಕಡೆಗೆ ವಿಧಾನಸೌಧ ಆ ಕಡೆ ಮುಂದೆ ಅಲ್ಲೆಲ್ಲ ಓಡಾಡಿ ಏನಾದ್ರೂ ಕೆಲಸ ಸಿಗುತ್ತಾ, ಯಾವ್ದಾದ್ರು ಅಂಗಡಿಯಲ್ಲಿ ಲೆಕ್ಕ ಬರೋ ಕೆಲಸ ಸಿಗುತ್ತಾ, ಯಾವ್ದಾದ್ರು ಫ್ಯಾಕ್ಟ್ರಿಲಿ ಏನಾದ್ರು ಕೆಲಸ ಸಿಗುತ್ತಾ ಅಂತ ಪ್ರತಿ ಅಂಗಡಿಗಳಿಗೂ ಫ್ಯಾಕ್ಟ್ರಿಗಳಿಗೂ ಹೋಗಿ ಹಲ್ಗಿಂಚ್ತಾ ಬೇಡ್ತಿದ್ರಂತೆ DVG ಅವರು ಕೆಲಸ ಕೊಡಿ ಅಂತ. ಆದ್ರೆ ಅವ್ರ ದುರಾದೃಷ್ಟವೋ ಏನೋ, ಯಾರು ಅವ್ರಿಗೆ ಕೆಲಸ ಕೊಡೋದಿಲ್ಲ. ಕುದುರೆ ಗಾಡಿಗಳಿಗೆ ಪೇಂಟ್ ಹೊಡೆಯೋ ಒಂದು ಚಿಕ್ಕ ಕಾರ್ಖಾನೆಯಲ್ಲಿ ಅವ್ರಿಗೆ ಒಂದು ಪುಟ್ಟ ಸಂಬಳ, ತಿಂಗಳಿಗೆ 10 ರೂಪಾಯಿ ಸಂಬಳದ ಒಂದು ಕೆಲಸ ಸಿಗುತ್ತೆ. ಮತ್ತೆ ಅವರ ಅದೃಷ್ಟ ಕೈ ಕೊಡುತ್ತೆ, ಆ ಕೆಲಸನೂ ಹೊರಟೋಗುತ್ತೆ, ಆ ಫ್ಯಾಕ್ಟರಿನೇ ಮುಚ್ಚೋಗುತ್ತೆ. ಆ ನಂತರ ಮತ್ತೆ DVG ಬೀದಿಗೆ ಬೀಳ್ತಾರೆ. ಮತ್ತೆ ಚಾಮರಾಜಪೇಟೆಯಿಂದ ವಿಧಾನಸೌಧದವರೆಗೂ ಸಿಕ್ಕೋ ಅಂಗಡಿಗಳನ್ನೆಲ್ಲ ಕೇಳ್ತಿರ್ತಾರೆ. DVG ಅವ್ರ ಮನಸ್ಸಿನಲ್ಲಿ ಇದ್ದಿದ್ದು ಒಂದೇ, SLC ವರೆಗೂ ಓದಿದ್ದೀನಿ, ಒಂದು ಯಾವ್ದಾದ್ರು ಒಂದು ಪುಟ್ಟದೊಂದು ಗುಮಾಸ್ತನ ಕೆಲಸ ಸಿಕ್ಕರೆ ಸಾಕು, ಹೇಗೋ ಜೀವನ ನಡ್ಸ್ಕೊಂಡು ಹೊರಟೋಗ್ತೀನಿ ಅಂತ. ಆದ್ರೆ ಅವ್ರಿಗೆ ಅನ್ಕೊಂಡಂತ ಯಾವ ಗುಮಾಸ್ತನ ಕೆಲಸನೂ ಯಾರು ಕೊಡೋದಿಲ್ಲ. ಆದ್ರೆ DVG ಆ ಗುಮಾಸ್ತನ ಕೆಲಸ ಸಿಗ್ಲಿಲ್ಲ ಅನ್ನುವ ಕಾರಣಕ್ಕೆ ಮುಂದೆ ಕವಿಯಾಗಿ, ಸಾಹಿತಿಯಾಗಿ, ದಾರ್ಶನಿಕರಾಗಿ, ಕನ್ನಡ ನಾಡು ಕಂಡ ಅತ್ಯುತ್ತಮ ಪತ್ರಕರ್ತನಾಗಿ, ಒಬ್ಬ ರಾಜಕೀಯ ಮುತ್ಸದ್ದಿಯಾಗಿ ಬೆಳೆದ್ರು ಅಂತಂದ್ರೆ ಅತಿಶಯೋಕ್ತಿ ಅಲ್ಲ.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗೋ.
ಹೀಗೆ ಯಾವುದೇ ಕೆಲಸ ಸಿಗದೆ ಒದ್ದಾಡ್ತಿದ್ದ DVG ಅವರಿಗೆ ಕೈ ಹಿಡಿದಿದ್ದು ಪತ್ರಿಕೋದ್ಯಮ. SLC fail ಆದ ಒಬ್ಬ ಹುಡುಗ ಜರ್ನಲಿಸಂ ಹೇಗ್ ಬಂದ ಅನ್ನೋದಲ್ವ ಪ್ರಶ್ನೆ. ಅವರು ಸ್ಕೂಲ್ ನಲ್ಲಿ ಓದ್ತಿರ್ಬೇಕಾದ್ರೆ ಒಬ್ಬ ಚರ್ಚಿನ ಪಾದ್ರಿ ಶಾಲೆಗೆ ಬಂದು ಒಂದು ಇಂಗ್ಲಿಷ್ ನ ಒಂದು ಪುಟ್ಟ ಆರ್ಟಿಕಲ್ ಕೊಟ್ಟು ಇದನ್ನ ಕನ್ನಡಕ್ಕೆ ಮಾಡ್ಕೊಡ್ತೀಯಾ ಅಂತ ಕೇಳಿ ಕನ್ನಡಕ್ಕೆ ಅನುವಾದ ಮಾಡ್ಕೊಟ್ಟಿದ್ರಂತೆ DVG ಅವರು. ಅದಕ್ಕೆ ಆತ 5 ರೂಪಾಯಿ ಸಂಭಾವನೆಯನ್ನು ಕೊಟ್ಟಿದ್ದ. ಅದು DVG ಅವರನ್ನ ತುಂಬಾ ಪ್ರಭಾವಿಸಿತ್ತು, ಬರವಣಿಗೆಯಲ್ಲಿ ಏನೋ ಒಂದಿದೆ ಅಂತ.
ಆ
DVG ಅವರ ಇಂಗ್ಲಿಷ್ನ ತಿದ್ದಿ ತೀಡಿ ಸ್ಪಷ್ಟಗೊಳಿಸಿದ್ ಯಾರು ಅಂತ ಗೊತ್ತಾ? ಮಾಲ್ಗುಡಿ ಡೇಸ್ ಬರೆದ RK Narayan ಅವ್ರ ತಂದೆ. ಒಂದು ಘಟನೆ ಇಲ್ಲಿ ನಾನು ನೆನ್ಸ್ಕೊಳಕ್ ಇಷ್ಟಪಡ್ತೀನಿ. ಒಂದ್ ಸರ್ತಿ DVG ಅವರ ಸ್ನೇಹಿತರು ಅವರ ಇನ್ನೊಬ್ಬರು ಸ್ನೇಹಿತರಿಗೆ DVG ಅವರನ್ನ ಪರಿಚಯಿಸಬೇಕಾದ್ರೆ ಇವರು ಗುಂಡಪ್ಪನವರು ಅಂತ ಹೇಳಿ ಇವರೊಬ್ಬರು ಪ್ರಸಿದ್ಧ ಸಾಹಿತಿ ಅಂತಂದಾಗ DVG ಅವರು ಅವ್ರನ್ನ ತಡೆದು, ಕ್ಷಮಿಸಿ, ನಾನು ಸಾಹಿತಿ ಅನ್ನೋದಕ್ಕಿಂತಲೂ ಮೊದಲು ನಾನೊಬ್ಬ ಪತ್ರಕರ್ತ. ಸಾಹಿತ್ಯ ಅಂತ ಅನ್ನೋದು ನಾನು ಪತ್ರಕರ್ತನ ವೃತ್ತಿಯಲ್ಲಿ ಹೇಳಕ್ ಸಾಧ್ಯ ಇರದೇ ಇರತಕ್ಕಂಥ ಮತ್ತು ನನ್ನ ಭಾವನೆಗಳಿಗೆ ಸ್ಪಂದಿಸುವಂತಹ ಸಮಯ ಬಂದಾಗ ನಾನು ಬಳಸುವ ಒಂದು ಮಾಧ್ಯಮ. ಹಾಗಾಗಿ ಪತ್ರಿಕೋದ್ಯಮ ನನ್ನ ಮೊದಲನೇ ಆದ್ಯತೆ ಅಂತ ಹೇಳಿದವರು DVG.
ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ.
1881ರಲ್ಲಿ ಮೈಸೂರು, ಅಂದಿನ ಮೈಸೂರು ಸಂಸ್ಥಾನದಲ್ಲಿ ಮೈಸೂರು ಮಹಾರಾಜರು ಮೈಸೂರು ಪ್ರಜಾಪ್ರತಿನಿಧಿ ಸಭೆ ಅಂತ ಒಂದು ಸ್ಥಾಪಿಸಿದ್ರು. ಅದು ರಾಜರ ಆಡಳಿತ ಇದ್ದ ಸಂದರ್ಭದಲ್ಲೇ ಪ್ರಜೆಗಳ ಅಭಿಪ್ರಾಯಗಳನ್ನ ತಿಳ್ಕೋಬೇಕು, ಪ್ರಜೆಗಳ ಪ್ರತಿನಿಧಿಗಳು ಒಂದು ಕಡೆ ಸೇರಿ ಪ್ರಜೆಗಳ ಕುಂದುಕೊರತೆಗಳನ್ನ, ಪ್ರಜೆಗಳಿಗೆ ಆಗ್ಬೇಕಾಗಿರೋ ಕೆಲಸವನ್ನ ರಾಜರಿಗೆ ಮುಟ್ಟಿಸೋ ಕೆಲಸ ಆಗ್ಬೇಕು ಅನ್ನೋ ಕಾರಣಕ್ಕೆ 1881ರಲ್ಲಿ ಮೈಸೂರು ಪ್ರಜಾಪ್ರತಿನಿಧಿ ಸಭೆ ಅಂತ ಒಂದು ವಿಶೇಷವಾದ ಒಂದು ಸಭೆಯನ್ನು ಸ್ಥಾಪಿಸಿದ್ರು. ಅದು ನಾವು ಇವತ್ತಿನ ನಮ್ಮ ಸಂಸತ್ತಿಗೆ ಅಥವಾ ನಮ್ಮ ವಿಧಾನಮಂಡಲಕ್ಕೆ ನಾವು ಹೋಲಿಸ್ಕೊಂಡ್ರು ತಪ್ಪಿಲ್ಲ. ಆ ಒಂದು ಸಭೆಯ ಸ್ಥಾಪನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಸಿ ರಂಗಾಚಾರ್ಲು ಅಂತ ಅವತ್ತಿನ ಮೈಸೂರಿನ ದಿವಾನರು. ಅವರಿಗೆ ಬಹಳ ಆತ್ಮೀಯರಾಗಿದ್ರು ನಮ್ಮ ಡಿವಿಜಿ. ಸಿ ರಂಗಾಚಾರ್ಲು ಅವರ ಬಗ್ಗೆ ಡಿವಿಜಿ ಒಂದು ಪುಸ್ತಕ ಬರೆದಿದ್ರು, ರಂಗಾಚಾರ್ಲು ಅವರ ಜೀವನವನ್ನು ಕುರಿತು. ಆ ಪುಸ್ತಕ ಅವರನ್ನ ಸಾಹಿತಿಯಾಗಿ, ಅಂದ್ರೆ ಒಬ್ಬ ಕ್ರಿಯೇಟಿವ್ ರೈಟರ್ ಆಗಿ ತೊಡಗಿಸ್ಕೊಳ್ಳುವಂತೆ ಮಾಡಿತ್ತು. ಸಿ.ವಿ. ರಂಗಾಚಾರ್ಲು ಮಾತ್ರ ಅಲ್ಲ, ಮುಂದೆ ಬಂದ ದಿವಾನರಾದ ಸರ್ ಮಿರ್ಜಾ ಇಸ್ಮಾಯಿಲ್ ಆಗ್ಬೋದು ಅಥವಾ ಸರ್ ಎಂ ವಿಶ್ವೇಶ್ವರಯ್ಯನವರು ಇರ್ಬೋದು, ಇವರೆಲ್ಲರ ಜೊತೆಗೆ ಡಿವಿಜಿ ಅವರದ್ದು ತುಂಬಾ ಒಳ್ಳೆಯ ಸ್ನೇಹ ಮತ್ತು ಒಡನಾಟ ಇತ್ತು. ಆದ್ರೆ ಡಿವಿಜಿ ಇಷ್ಟೆಲ್ಲ ಇದ್ದು ಕೂಡ ಯಾವತ್ತೂ ಅದನ್ನ ತಮ್ಮ ಸ್ವಾರ್ಥಕ್ಕೆ ಅಥವಾ ತಮ್ಮ ಸ್ವಹಿತಾಸಕ್ತಿಗೆ ಬಳಸ್ಕೊಳ್ಳದೆ ಸ್ವಾಭಿಮಾನದಿಂದ ತಮ್ಮ ಬದುಕನ್ನ ಕಟ್ಟ ಕಡೆಯವರೆಗೂ ಕಷ್ಟದಲ್ಲೇ ಕಳೆದು ಒಂದು ಪುಟ್ಟ ಮನೆಯಲ್ಲೇ ಗತಿಸಿ ಹೋದ್ರು ಅಂತ ಅನ್ನೋದು ಎಂಥ ವಿಪರ್ಯಾಸ ಅಲ್ವಾ? ಅಷ್ಟೇ ಅಲ್ಲ, ಸುಮಾರು 14 ವರ್ಷಗಳ ಕಾಲ ಡಿವಿಜಿ ಅವರು ಆ ಮೈಸೂರು ಪ್ರಜಾಪ್ರತಿನಿಧಿ ಸಭೆಯ ಸದಸ್ಯರೂ ಕೂಡ ಆಗಿ ಜನರ ಕುಂದುಕೊರತೆಗಳನ್ನ ದಿವಾನರ ಮುಂದೆ ಮಂಡಿಸಿದ್ರು.
ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ.
ಆ ನಂತರ ಅವರು ಬರೆದದ್ದು ಹಲವಾರು ಕವಿತೆಗಳನ್ನ, ಹಲವಾರು ಪುಸ್ತಕಗಳನ್ನ, ಹಲವಾರು ಲೇಖನಗಳನ್ನ. ಜೊತೆಗೆ ಬರೆದಿದ್ದು ಕನ್ನಡದ ಮಹತ್ವದ ಕೃತಿ ಮಂಕುತಿಮ್ಮನ ಕಗ್ಗವನ್ನ. ಮಂಕುತಿಮ್ಮನ ಕಗ್ಗ ಆಧುನಿಕ ಭಗವದ್ಗೀತೆ ಅಥವಾ ಬದುಕಿನ ಸರ್ವಸಾರ ಸಂಗ್ರಹ ಕೃತಿ ಅಂತನೂ ಹೆಸರುವಾಸಿ ಪಡೆದಿದೆ. ಕನ್ನಡಕ್ಕೆ ವಿಶೇಷವಾದ ಮತ್ತೆರಡು ಕೃತಿಗಳನ್ನ ಡಿವಿಜಿ ಕೊಟ್ಟಿದ್ದಾರೆ. ಜ್ಞಾಪಕ ಚಿತ್ರಶಾಲೆ ಅಂತನ್ನುವ ಸಂಪುಟಗಳು, 7-8 ಸಂಪುಟಗಳಲ್ಲಿ ಆ ಪುಸ್ತಕ ಇದೆ. ಮತ್ತೊಂದು ಪುಸ್ತಕ ಮಹನೀಯರು ಅಂತನ್ನುವ ಪುಸ್ತಕ ಮಾಲೆಗಳು. ಇನ್ನೊಂದು ವಿಶೇಷವಾದ ವಿಷಯ ಏನ್ ಗೊತ್ತಾ? ಕನ್ನಡದಲ್ಲಿ ಎರಡು ತಂದೆ ಮಗ ಜೋಡಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪಡೆದ ಜೋಡಿ ಅಂತ ಹೆಸರಾಗಿದೆ. ಒಂದು ಕುವೆಂಪು ಮತ್ತು ಅವ್ರ ಮಗ ತೇಜಸ್ವಿ, ಅವರಿಬ್ಬರಿಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿತ್ತು. ಇನ್ನೊಂದು ಜೋಡಿ ಡಿವಿಜಿ ಮತ್ತು ಅವ್ರ ಮಗ. ಅವ್ರ ಮಗ ಯಾರು ಗೊತ್ತಾ? ನಮಗೆ ಕಾಲೇಜ್ಗಳಲ್ಲೋ ಅಥವಾ ಸ್ಕೂಲ್ಗಳಲ್ಲೋ ಹಸಿರು ಹೊನ್ನು ಅಂತನ್ನುವ ಒಂದು ಪುಸ್ತಕದ ಭಾಗ ಟೆಕ್ಸ್ಟ್ ಆಗಿರುತ್ತೆ. ಆ ಹಸಿರು ಹೊನ್ನು ಬರೆದಂತಹ BGL ಸ್ವಾಮಿ ಅವರು. ಒಂದು ಘಟನೆ ಈ ತಂದೆ ಮಗ ಜೋಡಿ ಬಗ್ಗೆ ಇಲ್ಲಿ ಹೇಳಬೇಕು ಅಂತ ಅನ್ಸುತ್ತೆ. BGL ಸ್ವಾಮಿ ಅವರು MSc ಮುಗಿಸ್ತಾರೆ. MSc ಮುಗಿಸಿದ ಮಗನ್ನ ಡಿವಿಜಿ ಕೇಳ್ತಾರೆ, ಮುಂದೇನ್ ಮಾಡ್ಬೇಕು ಅಂತಿದ್ಯಾ ಅಂತ. ಅದಕ್ಕೆ ಸ್ವಾಮಿಯವರು ಹೇಳ್ತಾರೆ, ಯಾವ್ದಾದ್ರು ಲೆಕ್ಚರರ್ ಕೆಲಸ ಮಾಡ್ತಾ ಪಾಠ ಮಾಡಬೇಕು ಅಂತ ಅನ್ಕೊಂಡಿದೀನಿ. ಓಹೋಹೋ, ಒಂದು ಡಿಗ್ರಿ ತಗೊಂಡ ತಕ್ಷಣ ನಿನಗೆ ಪಾಠ ಮಾಡೋ ಯೋಗ್ಯತೆ ಬಂದ್ಬಿಡ್ತಾ, ಹೋಗು ಹೋಗು, ಮೊದಲು ಪಾಠ ಮಾಡೋಂಥದ್ದು ಏನಾದ್ರು ಕಲಿ ಫಸ್ಟು ಅಂತ MSc ಮುಗಿಸಿರೋ ಮಗನಿಗೆ ಹೇಳ್ತಿರೋ ಮಾತವ್ರು. ಅಲ್ಲ, ಅದಕ್ಕೆ ಸ್ವಾಮಿಯವರು ಹೇಳ್ತಾರೆ, ಅಲ್ಲ ಅದು ಕಾಲೇಜಿಗೆ ಸೇರ್ಕೊಂಡ್ರೆ ಮುಂದೆ ಹಾಗೆ ಪ್ಯಾರಲಲ್ ಆಗಿ ನಾನು ನನ್ನ PhD research ಹಾಕೋತೀನಿ, ಸೊ that ಕಾಲೇಜ್ನಲ್ಲಿ ನನಗೆ ರಿಸರ್ಚ್ ಮಾಡಕ್ ಬೇಕಾಗಿರೋ, ಸೈನ್ಸ್ ರಿಸರ್ಚ್ ಮಾಡಕ್ ಬೇಕಾಗಿರುವ ಲ್ಯಾಬ್ ಎಕ್ವಿಪ್ಮೆಂಟ್ಸ್ ಈ ಥರದ್ದೆಲ್ಲ ಸಿಗುತ್ತೆ, ನನಗೆ ಇಲ್ಲಿ ಹೊಂದ್ಕೊಳಕ್ಕಾಗಲ್ಲ ಅಂತಂದಾಗ, ನಿನ್ನ ಸ್ವಾರ್ಥಕ್ಕೆ ಒಂದು ಕಾಲೇಜ್ನ ಬಲಿ ಕೊಡಬೇಡ, ಒಂದಷ್ಟು ವಿದ್ಯಾರ್ಥಿಗಳನ್ನ ಬಲಿ ಕೊಡಬೇಡ, ನಿನ್ಗೆ ರಿಸರ್ಚ್ ಮಾಡೋಕ್ಕೆ ಸಂಶೋಧನೆ ಮಾಡೋಕ್ಕೆ ಏನೇನು ಬೇಕು ಹೇಳಿ ನನಗೆ ಪಟ್ಟಿ ಕೊಡು, ನಾನು ಹೇಗೋ ಸಂಪಾದಿಸಿ ನಿನ್ಗೆ ಕೊಡ್ತೀನಿ, ನಿನ್ಗೆ ಯಾಕದು ಅಂತ ಅವ್ರು ಕೇಳ್ತಾರೆ. ಸ್ವಾಮಿಯವರು ಮರು ಮಾತಾಡದೆ ಅವರ ರಿಸರ್ಚ್ಗೆ ಏನೇನು ಬೇಕು ಅಂತನ್ನೆಲ್ಲ ಕೊಡ್ತಾರೆ. ಅಂದ್ರೆ ಇದೇನೇನೋ ಬೇಕಲ್ಲ ರಿಸರ್ಚ್ ಮಾಡೋಕ್ಕೆ ಸೈನ್ಸ್. DVG ಮತ್ತದೇ ಊರೆಲ್ಲ ಅಲ್ದು, ಸಿಟಿ ಮಾರ್ಕೆಟು ಎಲ್ಲ ಅಲ್ದು, ಸೆಕೆಂಡ್ ಹ್ಯಾಂಡ್ ವಸ್ತುಗಳನ್ನು, ಹಳೆಯ ವಸ್ತುಗಳನ್ನು ಸಂಪಾದಿಸಿ ತಗೊಂಡು ಬಂದು ಮಗನಿಗೆ ಕೊಟ್ಟು ರಿಸರ್ಚ್ ಮಾಡು ಅಂತಾರೆ. 3-4 ವರ್ಷದಲ್ಲಿ ಸ್ವಾಮಿಯವರ ರಿಸರ್ಚ್ ಮುಗಿಯುತ್ತೆ. ಹಾರ್ವರ್ಡ್ ಯೂನಿವರ್ಸಿಟಿಯ ಅತಿ ದೊಡ್ಡ ಒಬ್ಬ ಸಂಶೋಧಕನ ಅಡಿಯವರು ಸಂಶೋಧನೆ ಮಾಡಿ PhD ತಗೊಂಡು ಭಾರತಕ್ಕೆ ಬರ್ತಾರೆ ಅಮೆರಿಕದಿಂದ. DVG ಮತ್ತೆ ಪ್ರಶ್ನೆ ಕೇಳ್ತಾರೆ, ಈಗೇನು ಮಾಡ್ತೀಯ ನೀನು ಅಂತ. ಸ್ವಾಮಿ ಹೇಳ್ತಾರೆ, ನಾನು ಈಗಲೂ ಪಾಠನೇ ಮಾಡ್ತೀನಿ ಅಂತ. ಸರಿ ಆಯ್ತು, ಯಾವ್ದಾದ್ರು ಕಾಲೇಜ್ ಹುಡುಕು ಅಂತಾರೆ. ಡಾಕ್ಟರ್ BGL ಸ್ವಾಮಿ ಆದ ಮೇಲೆ ಮಾತ್ರ ಮಗನ್ನ ಅವರು ಪಾಠ ಮಾಡಕ್ಕೆ ಹಚ್ತಾರೆ. ಅಂಥ ಅಪ್ಪ ಮಗ ನನಗನ್ಸೋ ಪ್ರಕಾರ ಅಂತ ಮಗನೂ ಇಲ್ಲ, ಅಂತ ಅಪ್ಪನೂ ಇಲ್ಲ.
ಎಲ್ಲರೊಳಗೊಂದಾಗೋ ಮಂಕುತಿಮ್ಮ, ಎಲ್ಲರೊಳಗೊಂದಾಗೋ ಮಂಕುತಿಮ್ಮ.
SSLC fail ಆದ DVG ಅವರಿಗೆ ಮೈಸೂರು ವಿಶ್ವವಿದ್ಯಾಲಯ ಗೌರವ ಡಿಲೀಟ್ ಕೊಟ್ಟು ಗೌರವಿಸ್ತು. ಅಷ್ಟೇ ಅಲ್ಲ, ಅವರಿಗೆ ಈ ದೇಶದ ಅತ್ಯುನ್ನತ ನಾಗರಿಕ ಗೌರವ ಪದ್ಮಭೂಷಣ ಕೂಡ ಸಿಕ್ತು. ಅದನ್ನ ಅವ್ರು ಯಾವತ್ತೂ ಬೇಡ ಬೇಡ ಅಂತ ಹೇಳಿ ಕಡೆಗೆ ಬಲವಂತವಾಗಿ ಅವ್ರಿಗೆ ಅದನ್ನ ಕೊಡಬೇಕಾಗಿ ಬಂತು. 1970ರಲ್ಲಿ ಕನ್ನಡಿಗರು ಅವರ ಅಭಿಮಾನಿಗಳೆಲ್ಲ ಸೇರಿ DVG ಅವರನ್ನ ಸನ್ಮಾನಿಸಿ ಆ ಸಂದರ್ಭದಲ್ಲಿ ಅವರಿಗೆ 1 ಲಕ್ಷ ರೂಪಾಯಿಗಳನ್ನ ಒಂದು ಗೌರವಧನ ಅಂತ ಕೊಡ್ತಾರೆ. 1970ರ ಕಾಲದಲ್ಲಿ ನಾನು ಹೇಳ್ತಿರೋ ಸುಮಾರು 50 ವರ್ಷದಿಂದ. 1 ಲಕ್ಷ ಅಂತಂದ್ರೆ ಇವತ್ತಿನ ಕಾಲಕ್ಕೆ ಸರಿಸುಮಾರು 50 ಲಕ್ಷ ಆಗ್ಬೋದು, ನನಗೆ ಗೊತ್ತಿಲ್ಲ ನನಗೆ. ಆ ಹಣನ ಅವರು ತನ್ನ ದುಡ್ಡಲ್ಲ ಇದು ಅಂತ ಹೇಳಿ 1 ರೂಪಾಯಿನೂ ಬಳಸದೆ ಗೋಖಲೆ ಸಾರ್ವಜನಿಕ ಸಂಸ್ಥೆಗೆ ಅದನ್ನು ಅವರು ದಾನ ಮಾಡ್ತಾರೆ. ಈ ಗೋಖಲೆ ಸಾರ್ವಜನಿಕ ಸಂಸ್ಥೆ ಈಗಲೂ ಬಸವನಗುಡಿ ಬುಲ್ ಟೆಂಪಲ್ ರೋಡ್ ಅಲ್ಲಿ ಇದೆ. ಆ ಸಂಸ್ಥೆಯನ್ನು ಕೂಡ ಸ್ಥಾಪಿಸಿದ್ದು DVG ಅವರೇ. ಇಂತಹ ನಮ್ಮ ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪನವರು ಅಕ್ಟೋಬರ್ 7, 1975ರಂದು ನಮ್ಮನ್ನೆಲ್ಲ ಅಗಲಿದ್ರು. ಆದರೆ ಅವರು ಮಾನವ ಕುಲಕ್ಕೆ ಕೊಟ್ಟ ಮಂಕುತಿಮ್ಮನ ಕಗ್ಗದ ಮೂಲಕ ಅವರು ಎಂದೆಂದಿಗೂ ಜೀವಂತ. DVG ಅವರು ಅವರ ಬದುಕಿನ ಬಹುಪಾಲು ಭಾಗವನ್ನು ಕಳೆದಿದ್ದು ಬೆಂಗಳೂರಿನ ಬಸವನಗುಡಿಯಲ್ಲಿ. ನಮ್ಮ ಬಸವನಗುಡಿಯ ಬ್ಯೂಗಲ್ ರಾಕ್ನ ಪಾರ್ಕಲ್ಲಿ ನೀವು ನೋಡಿರ್ಬೋದು. 2003ರಲ್ಲಿ ಅವರ ನೆನಪಿನಲ್ಲಿ ಒಂದು ಅದ್ಭುತವಾದ ಸ್ಮಾರಕ ಮಾಡಿದ್ದಾರೆ. ಅವರು ಶಾಲೆನಲ್ಲಿ ಓದ್ತಿರ್ತಕ್ಕಂಥ ಸಮಯದಲ್ಲಿ ಒಂದು ವಿಶೇಷವಾದ ಘಟನೆ ನಡೆದಿತ್ತು. DVG ಅವರಿಗೆ ಮಗ್ಗಿ ಹೇಳಕ್ ಬರ್ತಿರ್ಲಿಲ್ಲ. ಹೇಗೋ ಕಷ್ಟಪಟ್ಕೊಂಡು 11ರವರೆಗೂ ಮಗ್ಗಿನ ಹೇಳ್ತಿದ್ರಂತೆ. ಆದ್ರೆ 11ರ ನಂತರ ಅಂದ್ರೆ 12ರಿಂದ ಮಗ್ಗಿ ಅವ್ರಿಗೆ ಎಷ್ಟೇ ತಲೆ ಚಚ್ಕೊಂಡ್ರು ಬರ್ತಿರ್ಲಿಲ್ಲ. ಹೀಗೆ ತಮ್ಮ ಶಾಲಾ ದಿನಗಳಲ್ಲಿ 12ನೇ ಮಗ್ಗಿ ಹೇಳಕ್ಕೆ ಬರೆದಿರ್ತಕ್ಕಂಥ DVG ಮುಂದೆ ಮಂಕುತಿಮ್ಮನ ಕಗ್ಗ ಬರೆದು ಬದುಕಿನ ಲೆಕ್ಕವನ್ನೇ ಹೇಳಿದ್ದು ಎಂತಹ ಮಹಾನ್ ವಿಷಯ ಅಲ್ವಾ? ಅವಾಗ ನನ್ಗೆ ನೆನಪಾಗೋದು ನಮ್ಮ ಪಕ್ಕದ ಮನೆ ಆಂಟಿ. 80% ತಗೊಂಡೊಬ್ಬ ಮಗ ವೇಸ್ಟು, ಆತ ತನ್ನ ಹುಟ್ಟುಹಬ್ಬ ಆಚರಿಸ್ಕೊಳ್ಳೋಕೆ ನಾಲಾಯಕು, ಅಕ್ಕಪಕ್ಕದ ಮನೆ ಹುಡುಗ ಹುಡುಗಿಯರು 90, 95 ತೆಗಿತಾರೆ, ನೀನ್ ಯಾಕೆ ತೆಗಿಯಲ್ಲ ಅಂತ ಆತನ್ನ ಕಂಪೇರ್ ಮಾಡ್ತಾ, ಆತನ್ನ ಹಂಗಿಸ್ತಾ, ಹೀಯಾಳಿಸ್ತಾ, ಅವನನ್ನ ತಾನೇನೂ ಅಲ್ವೇನೋ ಅಂತ ಕುಗ್ಗಿಸ್ತಾ ನಾವು ಬೆಳೆಸೋದಿದೆಯಲ್ಲ, ಆಗ ನನಗೆ ನೆನಪಾಗೋದು DVG ಅಂತ ಮಹಾನುಭಾವರು. ಮಂಕುತಿಮ್ಮನ ಕಗ್ಗದ ಮೂಲಕ ಇಡೀ ಮಾನವ ಕುಲಕ್ಕೆ ಬದುಕಿನ ಪಾಠ ಹೇಳಿದ DVG ನಮ್ಮೆಲ್ಲ ಇವತ್ತಿನ ಹುಡುಗರಿಗೆ, ಇವತ್ತಿನ ಪೋಷಕರಿಗೆ ಮಾದರಿಯಾಗಲಿ. ಮಕ್ಕಳನ್ನ ಮಾರ್ಕ್ಸ್ ತಗೊಳ್ಳೋ ಮಷಿನ್ ಮಾಡದೇ ಇರೋಣ ಅಂತ ಹೇಳ್ತಾ ಈ ಮಾತು ಮುಗಿಸ್ತೀನಿ. ನಮಸ್ಕಾರ.
ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ, ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳ್ಳೋ ಮಂಕುತಿಮ್ಮ, ಮಿಗೆ ನೀನು ಬೇಡಿಕೊಳ್ಳೋ ಮಂಕುತಿಮ್ಮ.